ಎಷ್ಟು ಥಂಡಿ ಐತಲ್ರಿ, ಎಷ್ಟು ಥಂಡಿ ಐತಿ, ಗಾಳಿನ ಭಾಳ ಬಿಟ್ಟೈತೆ ನೋಡ್ರಿ.
ಹ್ಞೂ, ಭಾಳ ಥಂಡಿ ಐತಿ. ನೀ ಎಲ್ಲ ಕುಂತಿ ತಬ್ಬ ಇತ್ತಾಗ ಈ ತಬ್ಬ ಥಂಡಿ ಐತಲ್ ಬಾ ಈ ಕಡೆ.
ಹ್ಞೂ ಹೋಗ್ರಿ, ನೀವು ಎಲ್ಲಿ ಹೋದಲ್ಲಿ ಬಂದಲ್ಲಿ ಹೆಂಗೆ ಮಾಡ್ತೀರಪ್ಪ?
ಅಯ್ಯೋಯ್ಯೋ ನಾಚ್ಕೊಂತಾಳ. ಹ, ನಾ ಥಂಡತ್ತೈತನ್ ಬಾ ಅಂತಂದ್ರ ತಡಿ, ನಾನೇ ಬರ್ತೀನಿ ತಡಿ. ಅಲ್ಲಿ ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ, ಗೆಳತಿಯ ಬಾರೆಯ ನೀ ಸನಿಯ, ಆಹಾ ಓಹೋ.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ, ಗೆಳೆಯನೇ ಬಾರೆಯ ನೀ ಸನಿಯ, ಆಹಾ ಓಹೋ, ವಿರಹದ ಮೈಯ ನೋಡುವೆಯ ರಸಿಕನೆ ನಿನ್ನ ಸೇರುವೆನು, ಚಳಿ ಚಳಿ.
ಅಯ್ಯೋ ಮಸ್ತ್ ಚಂದ ಆಡ್ತಿಲ್ಲ, ಭಾರಿ ಮಜಾ ಆಡಿದ್ವಿ ಇಲ್ಲ. ಹ್ಮ್ ಹ್ಮ್ ನಡಿ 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 ನಡಿ, ಹಾಡು ಹಾಡು ಹಾಡು.
ಯಪ್ಪ, ಏನ್ರಿ ಅದ ಹೆಂಗೆ ನಗ್ತೀರಪ್ಪ ನೀವು? ನಂಗೆ ಹೋಗ್ರಿ, ನಂಗೆ ನಾಚಿಕೆ ಆಕತ್ರಿ.
ಏ ಹೋಗ್ಲೆ, ನಾಚಿಕೆ ನಾಚಿಕೆ. ಮದುವೆ ಆಗಿ ಮೂರು ವರ್ಷ ಆತು, ಇನ್ನೂ ನಾಚ್ಕೊಂತ ಹಾಕಿ.
ಹಂಗಲ್ರಿ, ಮದುವೆ ಆಗಿ ಮೂರು ವರ್ಷ ಆತ್ರಿ, ಆದ್ರೆ ಇನ್ನೂ ನಮಗೆ ಮಕ್ಕಳಾಗತ್ತಿಲ್ಲಲ್ರಿ. ಯಾವಾಗ ಮಕ್ಕಳಾಕ್ಕವ್ರಿ ನಮಗೆ?
ಅದಕ್ಕ ಅಲ್ಲೇನ ನೀನು ಕರ್ಕೊಂಬಂದಿನಿ ಹನಿಮೂನಿಗಂತ. ಅಕ್ಕ ಅಕ್ಕವು ಬರೀ ಕೆಲಸ ಕೆಲಸ ಅಂತೇಳಿ ನಾನು ಹೊರಗಾದ್ನ, ಹಂಗಾಗಿ ಮಕ್ಕಳಾಗಿಲ್ಲ ಅಕ್ಕವು. ನಡಿ ನಡಿ ಹೋಗುಣ, ಆರ್ಸಿದೆ ಲಘು ಒಳಗೆ ಹೋಗು ನಡಿ, ಥಂಡಿ ಭಾಳ ಐತಿ, ಲಘುನ ಕತ್ಲು ಆಗಾಗ ಬಂದೈತಿ, ನಡಿ ಹೋಗು ನಡಿ.
ಹ್ಞೂ ರೀ, ಹೋಗೋಣ ನಡ್ರಿ.
ಹಾ, ಏನು ತಿಂತಿ ನೋಡಿ, ನಿಂಗೆ ಏನು ಇಷ್ಟ ಅದು ಆರ್ಡರ್ ಮಾಡಿ. ಏನು ನಾಚಕ್ ಹೋಗ್ಬೇಡ, ರೊಕ್ಕ ಐತಿ ಇಲ್ಲ ಏನು ನಾಚಕ್ ಹೋಗ್ಬೇಡ, ಏನು ನಿಂಗೆ ಏನು ಬೇಕು ಅದು ಆರ್ಡರ್ ಮಾಡು.
ಹ್ಞೂ ರೀ, ನನಗೆ ಚಿಕನ್ ಕಬಾಬ್ ತಿನ್ನಂಗಾಗೈತ್ರಿ, ಭಾಳ ದಿವಸ ಆತ ತಿಂದೇ ಇಲ್ಲ. ಚಿಕನ್ ಕಬಾಬ್, ಆಮೇಲೆ ತಂದೂರಿ ರೋಟಿ, ಆಮೇಲೆ ಮತ್ತೇನಪ್ಪ ಅಂದ್ರೆ ಚಿಕನ್ ಹೈದ್ರಾ ಹಂಡಿ ಹೈದ್ರಾಬಾದಿ ಮಾಡಿಬಿಟ್ರಿ ಆಯಿತು.
ಹಲೋ ವೇಟರ್, ಬರ್ರಿ ಇಲ್ಲೇ.
ಹೇಳ್ರಿ ಸರ್, ಆರ್ಡರ್ ಹೇಳ್ರಿ, ಏನು ಬೇಕಿತ್ತು ರೀ ನಿಮ್ಗೆ?
ಚಿಕನ್ ಕಬಾಬ್ ರೀ, ಹಾಫ್ ಚಿಕನ್ ಕಬಾಬ್ ಕೊಡ್ರಿ. ಆಮೇಲೆ ಆ, ಇದು ಹೈದ್ರಾಬಾದಿ ಸ್ಪೈಸಿ ಚಿಕನ್ ಗ್ರೇವಿ, ಆಮೇಲೆ ಆ, ತಂದೂರಿ ರೋಟಿ ಎರಡು ಕೊಡ್ರಿ. ಮತ್ತೇನು ಬೇಕು ಆಮೇಲೆ ಹೇಳ್ತೀನಿ.
ಸರಿ ಸರ್, ಈಗ ಹೋಗಿ ನಿಮ್ಗೆ ಆರ್ಡರ್ ತೊಗೊಂಬರ್ತೀನಿ, ವೆಯ್ಟ್ ಮಾಡಿರಿ ಸರ್, ತೊಗೊಂಡು ಬರ್ತೀನಿ ರೀ ಸರ್.
ಊಟ ಮಸ್ತ್ ಇತ್ತಲ್ರಿ, ಮಸ್ತ್. ನಂಗಾರ ಭಾಳ ಇಷ್ಟ ಆತ್ರಿ.
ಹ್ಮ್ ಊಟ ಖರೇನೋ ಭಾಳ ಮಸ್ತ್ ಇತ್ತು, ಭಾಳ ಮಸ್ತ್ ಇತ್ತು. ನಿಂಗೆ ಇಷ್ಟ ಆಯ್ತಲ್ಲ?
ಹ್ಞೂ ರೀ, ಭಾಳ ಚಲೋ ಇತ್ತು. ಅಯ್ಯಪ್ಪ, ನಿದ್ದೆ ಬರಾತಾವು, ಕಣ್ಣು ಮುಚ್ಚಾತಾವ್ರಿಪ್ಪ. ಮಕ್ಕೋರ ನಡ್ರಿ.
ಹ್ಮ್ ಮಕ್ಕೊಂತಿ ಅಂತ ಮಕ್ಕೊಂತಿ, ಇನ್ನು ಮೇಲೆ ನಮ್ದು ಕೆಲಸ ಸ್ಟಾರ್ಟ್.
ಛೀ, ಹೋಗ್ರಿಪ್ಪ.
ಕುಂದ್ರುದು.
ನೀರಿದು.